ಪ್ರಗತಿ ಚಾರಿಟೇಬಲ್ ಟ್ರಸ್ಟಿನ ಅಂಗವಾಗಿ ಇಲ್ಲಿ ಒಂದು ಊಟ ಕೊಟ್ಟಿದ್ದೀರಿ. ನಮಗೆ ತುಂಬ ಹೃದಯ ಧನ್ಯವಾದ. ನೀವು ಈಗ ಮೊಳಕೆ ಒಡೆಯುವ ಟ್ರಸ್ಟ್ ಇನ್ನೂ ಎತ್ತರಕ್ಕೆ ಬೆಳೆಯಲಿ, ಹಾಗೆ ಸಮಾಜ ಸೇವೆ ಮಾಡಿಕೊಂಡು ದೇಶ ಸೇವೆ, ದೇಶ ಋಣವನ್ನು ಸಂದಾಯ ಮಾಡಬೇಕಂತ ಈ ಮೂಲಕ ತಗೊಂಡು ನಿಮಗೆ ಧನ್ಯವಾದ ಪತ್ರಗಳು. ವೀಕ್ಷಕರೇ, ನಮ್ಮ ಶ್ರೀ ಗುರು ಚೈತನ್ಯ ಸೇವಾಶ್ರಮದಲ್ಲಿ ಇವತ್ತು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಕೊಡಿಯಾಲ್ ಬೈಲ್ ಮಂಗಳೂರು ಇವರಿಂದ ಸೇವಾಶ್ರಮದಲ್ಲಿ ಸೇವೆ ಆಯಿತು. ಹಾಗೆ ಅವರಿಗೆ ನಾನು ಶ್ರೀ ಗುರು ಚೈತನ್ಯ ಸೇವಾ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದ ಅರ್ಪಿಸ್ತಿದ್ದೇನೆ. ಹಾಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಶ್ರೀ ಗುರು ಚೈತನ್ಯ ಸೇವಾಶ್ರಮಕ್ಕೆ ಬೆಂಬಲ ನೀಡಿ. ಸೇವೆ, ನಮ್ಮ ಸೇವೆ ಇನ್ನೂ ಹೆಚ್ಚಾಗಲು ನಿಮ್ಮ ಬೆಂಬಲ ಸಹಕಾರ ಇನ್ನೂ ಬೇಕಿದೆ. ಹಾಗೆ ಸಂಪರ್ಕ ನಂಬರ್ 9741404905, ಇದಕ್ಕೆ ಸಂಪರ್ಕ ಮಾಡಿ. ಧನ್ಯವಾದಗಳು.